Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಲ್ವ? ತಮ್ಮನೇಲಿ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಹಿಂದೆ ನಾಳೆ ದಿನ ಮಂಗಳವಾರ, ಅದರಲ್ಲೂ ಶ್ರಾವಣ ಮಂಗಳವಾರ ಬಂದಿದೆ ಅಲ್ವಾ? ಶ್ರಾವಣ ಮಂಗಳವಾರ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ರೆಮಿಡಿಯನ್ನು ನೀವು ಆದಷ್ಟು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಆದಷ್ಟು ನೀವು ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕೆಂತಂದರೆ ಅಮಾವಾಸ್ಯೆ ಹುಣ್ಣಿಮೆಗೆ ಇರುವಂತಹ ಶಕ್ತಿ, ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಶಕ್ತಿಯೂ ಸಹ ಮಂಗಳವಾರ ಮತ್ತು ಶುಕ್ರವಾರಕ್ಕೂ ಸಹ ಇರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಯಾಕೆ ಅಂತಂದರೆ ನಮ್ಮ ಒಂದು ಜೀವನದಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರುವುದು ಸರ್ವೇ ಸಾಮಾನ್ಯ ಅಂತಲೂ ಸಹ ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ತಮ್ನಿಲ್ಲ ನೋಡಿರ್ತೀರಲ್ವಾ, ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಮನೆ ಅಂದರೆ ನಿಮ್ಮ ಮನೆ ಏಳಿಗೆ ಆಗದೆ ಇರುವಂಥ ರೀತಿಯಲ್ಲಿ ಯಾರು ಮಾಡಿಸಿರೋದಾಗಿರ್ಬೋದು, ಅಂದರೆ ಮಾಟ ಮಂತ್ರ ಮಾಡಿಸಿರೋದಾಗಿರ್ಬೋದು. ಈಗ ನಿಮ್ಮ ಜೀವನದಲ್ಲಿ ನಿಮ್ಮ ಒಂದು ಮನೆಯಲ್ಲಿ ನೀವು ಚೆನ್ನಾಗಿ ದುಡಿತಾ ಇದ್ದೀರಾ, ಇಲ್ಲ ಎಲ್ಲಾದ್ರಲ್ಲೂ ಅನನ್ಯವಾಗಿದ್ದೀರಾ, ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆಯನ್ನು ಇಲ್ಲದೇ ಒಂದು ಒಳ್ಳೆಯ ಜೀವನನ ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಕಣ್ಣು ಹಾಕುವಂಥವರ ಒಂದು ಸಂಖ್ಯೆನೇ ಜಾಸ್ತಿ ಆಗಿರುತ್ತಲ್ವಾ? ಕಣ್ಣಾಕಿ ಅಂದರೆ ಕಣ್ಣಾಕಿ ಅಯ್ಯೋ ಅಂತ ಅನ್ನೋ ಒಂದು ಸಂಖ್ಯೆನೇ ಜಾಸ್ತಿ ಆಗಿರುತ್ತೆ. ಹೌದು ಫ್ರೆಂಡ್ಸ್, ಅಂತೆ ಒಂದು ಅಡೆತಡೆಗಳಾಗಿರ್ಬೋದು, ಅಂದರೆ ನಿಮಗೆ ಮದುವೆ ಫಿಕ್ಸ್ ಆಗ್ತಾ ಇಲ್ಲ ಅಂತ ಯಾರು ಮಾಡಿಸಿದ್ರಾಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಕೆಲಸ ಕಾರ್ಯಕ್ಕೆ ನೀವು ಕೈ ಹಾಕಿದ್ರೆ ನಿಮಗೆ ಏಳಿಗೆ ಆಗಬಾರ್ದು ಅಂತ ಮಾಡಿಸೋದಾಗಿರ್ಬೋದು, ಇಲ್ಲ ಯಾವುದಾದ್ರು ಒಂದು ದುಡ್ಡಿನ ಸಮಸ್ಯೆಗೆ ಅಂದರೆ ಸಾರಿ ದುಡ್ಡು ಹಾಕಬೇಕು ಅನ್ನೋದಾದರೆ, ಅಂದರೆ ನಿಮ್ಗೆ ಯಾವುದಾದ್ರೂ ಒಂದು ಲೋನ್ ಅಮೌಂಟ್ ಆಗಬೇಕು ಅನ್ನೋದಾದರೆ ನಿಮಗೆ ಆಗದೇ ಇರೋರಾಗಿರ್ಬೋದು, ಅಂಥವ್ರು ನಿಮಗೆ ಅವ್ರಿಗೆ ದುಡ್ಡೇ ಆಗಬಾರ್ದು, ಅವ್ರಿಗೆ ಕಷ್ಟನೇ ಆಗಲಿ ಅಂತ ಯಾರಾದರೂ ಒಂದು ನಿಮಗೆ ಸಮಸ್ಯೆಗಳ ಮಾಡಿದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ನಾಳೆ ಮಂಗಳವಾರ ದಿನ ಮಾಡಿ ನೋಡಿ, ಖಂಡಿತ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ನ ನೀವು ನೋಡ್ತೀರಾ ಅಂತಲೇ ಹೇಳ್ಬೋದು. ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ತಂತ್ರ ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಎಷ್ಟು ಒಳ್ಳೆಯ ಒಂದು ರೆಮಿಡಿ ಅಲ್ವಾ? ಮನೇಲೇ ಇರುವಂತಹ ವಸ್ತುಗಳನ್ನ ನಾವು ಬಳಸ್ಕೊಂಡು ಯಾವ ರೀತಿ ನಮಗೆ ಏಳಿಗೆ ಆಗದೆ ಅಂದರೆ ನಮ್ಮ ಜೀವನದಲ್ಲಿ ನಾವು ಏಳಿಗೆನೇ ಆಗಬಾರ್ದು, ಆ ರೀತಿ ಯಾರಾದರೂ ಮಾಡಿಸಿದ್ರೆ, ಕೆಟ್ಟ ಕಣ್ಣಿನ ದೃಷ್ಟಿ ಏನಾದ್ರು ಬಿದ್ದಿದ್ರೆ, ಇಲ್ಲ ಯಾವುದಾದ್ರೂ ಆರ್ಥಿಕ ಸಂಕಷ್ಟಗಳಲ್ಲಿ ನಾವು ಬಳಲ್ತಾ ಇರೋದಾಗಿದ್ರೆ, ಇದು ಇಂಥ ಸಮಸ್ಯೆಗಳನ್ನ ನಾವು ತುಂಬ ಸುಲಭವಾಗಿ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ರೆಮಿಡಿಯಿಂದ ನೀವು ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋಣ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ, ಅದರಲ್ಲೂ ಒಂದು ನಮ್ಮಲ್ಲಿರುವಂಥ, ಅಂದರೆ ನಿಮ್ಮಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನ ಬಗೆಹರಿಸುವಂತಹ ಒಂದು ಒಳ್ಳೆಯ ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ಯಾವ ಯಾವ ವಸ್ತುಗಳು ಬೇಕು, ಯಾವ ಸಮಯದಲ್ಲಿ ಮಾಡ್ಕೋಬೇಕು ಅನ್ನೋಂಥ ನಾನೀಗ ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಸಾಮಾನ್ಯವಾಗಿ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಾವು ಚೆನ್ನಾಗಿ ಬಾಳ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ, ನಮ್ಮ ಮನೇಲಿ ಎಲ್ಲಾದರೂ ನಮ್ಗೆ ಒಳ್ಳೇದಾಗ್ತಾ ಇದೆ, ನಾವು ಒಂದು ಸುಖವಾದಂಥ ಒಂದು ಜೀವನನ ಮಾಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಅದು ಅಂತ ನಾವು ಹೇಳೋದಾದರೆ ಅದನ್ನ ಕಣ್ಣಾಕೋರು ಅಂದರೆ ನಮಗೆ ಆಗದೇ ಇರೋರು, ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಳ್ಳೋರು ಪ್ರತಿಯೊಬ್ಬರು ಜೀವನದಲ್ಲಿ ಇದ್ದೇ ಇರ್ತಾರೆ ಅಲ್ವಾ. ಅಂತ್ಯವರು ನಮಗೆ ಆಗದೇ ಇದ್ದವರು ನಮಗೆ ಆಗದೇ ಇರೋ ರೀತಿ ಅಂತ ಅಂದರೆ ನಮಗೆ ಆಗದೇ ಇರುವಂತಹ ರೀತಿಯಲ್ಲಿ ಮಾಟ ಮಂತ್ರ ಮಾಡಿಸಿರೋದಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ನೆಗೆಟಿವ್ ಅಂಶನ ನಮಗೆ ಇದು ಮಾಡಿರೋದಾಗಿರ್ಬೋದು, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಆರ್ಥಿಕ ಸಂಕಷ್ಟಗಳು ನಿಮ್ಮ ಮನೇಲಿ ಕಾಡ್ತಾ ಇರೋದಾಗಿರ್ಬೋದು, ಇಲ್ಲ ನಮಗೆ ಮನೆಯಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದ್ದರೆ ಅದಕ್ಕೆ ಮೇನ್ ಪಾಯಿಂಟ್ ಏನು ಹೇಳಿ, ನಮಗೆ ಗೊತ್ತಿರೋರು ಯಾರೋ ನಮಗೆ ಏನೋ ಒಂದು ಅಂದರೆ ಕೈ ಕೆಲಸ ಮಾಡಿದ್ದಾರೆ ಅಂತ ಹೇಳಿ, ಕೈ ಕೆಲಸ ಅಂತಂದರೆ ಮಾಟ ಮಂತ್ರ ಏನಾದ್ರು ಒಂದು ಮಾಡಿಸಿದ್ದಾರೆ, ಹಾಗಾಗಿ ನಮ್ಮ ಮನೆಯಲ್ಲಿ ನಮಗೆ ಏಳಿಗೆ ಆಗದೆ ರೀತಿಯಂತೆ ಇದು ನಡೀತಾ ಇದೆ ಅಂತಲೇ ಅರ್ಥ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಿಮ್ಮಲ್ಲಿರುವ ನಿಮಗೇನಾದರೂ ಏಳಿಗೆ ಆಗದೆ ಇರುವಂಥ ರೀತಿಯಲ್ಲಿ ಮಾಡಿಸಿರೋದಾಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಇಲ್ಲ ಆ ಮನೆಯಲ್ಲಿ ಆರ್ಥಿಕ ಸಂಕಷ್ಟಗಳು ಹೆಚ್ಚಾಗಿ ಕಾಡ್ತಾ ಇದೆ ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಪರಿಹಾರ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಅದ್ಭುತವಾದಂಥ ರಿಸಲ್ಟ್ ಸಿಗುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ನಾಳೆ ಮಂಗಳವಾರ ಇದೆ, ಅದರಲ್ಲೂ ಶ್ರಾವಣ ಮಂಗಳವಾರ ಅಲ್ವಾ. ನಾಳೆಯ ದಿನ ನೀವು ಬೆಳಿಗ್ಗೆನೇ ಎದ್ದು ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳಿ. ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನೀವು ಸ್ವಲ್ಪ ಅರಿಶಿನವನ್ನು ಸೇರಿಸಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ನಂತರ ನೀವು ಏನು ಮಾಡಬೇಕಂದ್ರೆ ಮಾತೆ ವಿಷ್ಣು ಮತ್ತು ಮಾತೆ ಮಹಾಲಕ್ಷ್ಮಿಯ ವಿಷ್ಣು ಮತ್ತು ಮಹಾಲಕ್ಷ್ಮಿಯ ಫೋಟೋದ ಮುಂದೆ ನಿಂತ್ಕೊಂಡು ಈ ಒಂದು ಕೆಲಸನ ನೀವು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ತುಂಬ ಸುಲಭವಾದಂತಹ ರೆಮಿಡಿ, ತುಂಬ ತುಂಬ ಸುಲಭವಾದಂಥ ರೆಮಿಡಿ, ಅದರಲ್ಲೂ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ನಾಳೆಯ ದಿನ ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಅರಿಶಿನವನ್ನು ಸೇರಿಸ್ಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ನಂತರ ಈ ಒಂದು ರೆಮಿಡಿನ ನೀವು ನಾಳೆ ಬೆಳಿಗ್ಗೆನಾದರೂ ಮಾಡ್ಬೋದು, ಇಲ್ಲ ಗೋಧೂಳಿಯ ಸಮಯದಲ್ಲಿ ಸಾಯಂಕಾಲನಾದ್ರು ನೀವು ಮಾಡ್ಕೋಬೋದು. ಅಂದರೆ ನಾಳೆ ಫುಲ್ಲು ಇದು ನಿಮ್ಮ ಮನೆಯ ಒಂದು ಮನೆಯಲ್ಲೇ ಇರಬೇಕಾಗುತ್ತೆ ಈ ಒಂದು ರೆಮಿಡಿ ಅಂತ ಅನ್ಬೋದು. ಅಂದರೆ ನೀವು ವಿಷ್ಣು ಮತ್ತು ಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರ ಅಲ್ವಾ, ಬೆಳಿಗ್ಗೆನೇ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವೇನು ಮಾಡಬೇಕು ಅಂತಂದರೆ ನೋಡಿ, ನಾನು ನಿಮಗೆ ಇಲ್ಲಿ ಒಂದು ತೆಂಗಿನಕಾಯಿ ಮತ್ತು ಒಂದಚ್ಚು ಬೆಲ್ಲನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ತೆಂಗಿನಕಾಯಿ ಮತ್ತು ಒಂದಚ್ಚು ಬೆಲ್ಲ ತೋರಿಸ್ತಾ ಇದ್ದೀನಿ. ಇದು ನಾವು ಮಾಡ್ಕೊಳ್ಳೋಕ್ಕೆ ಬೇಕಾಗಿರುವಂತಹ ಒಂದು ಮುಖ್ಯವಾದಂಥ ಒಂದು ಪದಾರ್ಥ ಇದು ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನೀವು ಒಂದು ತೆಂಗಿನಕಾಯಿನ ತೆಗೆದುಕೊಳ್ಳಿ. ತೆಗೆದುಕೊಂಡು ಕೈಯಲ್ಲಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ನಾಳೆಯ ದಿನ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರಲ್ವ ಮಾತೆ ಮಹಾಲಕ್ಷ್ಮಿಗೆ, ಮಹಾಲಕ್ಷ್ಮಿಯ ಫೋಟೋ, ವಿಷ್ಣು ಮತ್ತು ಮಹಾಲಕ್ಷ್ಮಿಯ ಫೋಟೋದ ಮುಂದೆ ನಿಂತ್ಕೊಂಡು ಕೈಯಲ್ಲಿ ಈ ರೀತಿ ಒಂದು ತೆಂಗಿನಕಾಯಿನ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಏನಂತ ಅಂತ ಹೇಳಿದ್ರೆ, ನಮ್ಮ ಮನೆಗೆ ಏಳಿಗೆ ಆಗದೇನೆ, ಏಳಿಗೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಯಾರಾದರೂ ನಮಗೆ ಮಾಟ ಮಂತ್ರ ಮಾಡಿಸಿರೋದಾಗಿರ್ಬೋದು, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿ ಏನಾದರೂ ನಮ್ಮ ಮನೆಗೆ ತಟ್ಟಿರೋದಾಗಿರ್ಬೋದು, ಇಲ್ಲ ನಮ್ಮ ಮನೆಯಲ್ಲಿ ಆರ್ಥಿಕ ಸಂಕಷ್ಟಗಳು ಏನಾದರೂ ನಮಗೆ ಅಂದರೆ ಆರ್ಥಿಕ ಸಂಕಷ್ಟಗಳು ನಮ್ಮ ಮನೆಯಲ್ಲಿ ಕಾಡ್ತಾ ಇದ್ದರೆ, ಯಾವುದಾದ್ರೂ ಒಂದು ನೆಗೆಟಿವ್ ಅಂಶ ಏನಾದರೂ ನಮ್ಮ ಮನೇಲಿ ಇದ್ದರೆ, ಯಾವುದೇ ಒಂದು ಸಮಸ್ಯೆಗಳು ಏನಾದ್ರೂ ಇದ್ದರೆ, ಜೊತೆಗೆ ನಮಗೆ ಯಾರಾದರೂ ಏನಾದರೂ ಮಾಡಿದರೆ, ಅಂದರೆ ಕೆಟ್ಟ ಶಕ್ತಿಯಿಂದ ನಮಗೆ ಏನಾದರೂ ತೊಂದರೆಗಳಾಗ್ತಾ ಇದ್ದರೆ ಅದೆಲ್ಲವೂ ಸಹ ಇದಕ್ಕೆ ಈ ಒಂದು ತೆಂಗಿನಕಾಯಿಗೆ ಬಂದು ಸೇರಿಕೊಳ್ಳಿ ಅಂತ ಹೇಳಿ, ಅಂದರೆ ಈ ತೆಂಗಿನಕಾಯಿಗೆ ನಿಮ್ಮ ಮನೆಯಲ್ಲಿರುವಂತಹ, ನಿಮ್ಮಲ್ಲಿರುವಂತಹ, ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ನೆಗೆಟಿವ್ಗಳು ಸಹ ಬಂದು ಈ ತೆಂಗಿನಕಾಯಿಗೆ ಸೇರಿಕೊಳ್ಳಿ ಅಂತ ಹೇಳಿ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ನಿಂತು ತೆಂಗಿನಕಾಯಿನ ಕೈಯಲ್ಲಿ ಇಟ್ಕೊಂಡು ನೀವು ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಇದೆಲ್ಲವೂ ಸಹ ಇದು ತೆಂಗಿನಕಾಯಿಗೆ ಸೇರಿಕೊಂಡು ಈ ಸಮಸ್ಯೆಗಳೆಲ್ಲವೂ ಸಹ ನಮಗೆ ಬಗೆಹರಿಯಲಿ ಅಂತ ಹೇಳಿ ನೀವು ಕೇಳಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ ಇದನ್ನು ಹಾಗೆ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದಚ್ಚು ಬೆಲ್ಲವನ್ನು ನೀವು ತೆಗೆದುಕೊಳ್ಳಿ. ಬೆಲ್ಲ ಏನಕ್ಕೆ ತೆಗೆದುಕೊಳ್ತಾ ಇದ್ದೀವಿ ಅಂತಂದರೆ ಈ ತೆಂಗಿನಕಾಯಿಲಿ, ಅಂದರೆ ಈ ತೆಂಗಿನಕಾಯಿನ ನೀವು ಕೈಯಲ್ಲಿ ಹಿಡ್ಕೊಂಡು ನೀವು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಸಂಕಲ್ಪ ಮಾಡ್ಕೋತೀರಲ್ವ, ಆಗ ಏನಾಗುತ್ತೆ ಅಂತಂದರೆ ನಿಮ್ಮ ಮನೆಯಲ್ಲಿರುವಂತಹ ಯಾರಾದರೂ ನಿಮಗೆ ಮಾಟ ಮಂತ್ರ ಮಾಡಿಸಿರೋದಾಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ, ಇಲ್ಲ ಯಾವ ಕೆಲಸ ಕೈ ಹಾಕಿದ್ರು ನಿಮಗೆ ಆಗದೇ ಇರುವಂತಾಗಿರ್ಬೋದು, ಇಲ್ಲ ಮದುವೆ ಫಿಕ್ಸ್ ಆಗ್ತಾ ಇಲ್ಲ ಅಂತ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಆರ್ಥಿಕ ಸಮಸ್ಯೆ ಹೆಚ್ಚಾಗಿ ನಿಮಗೆ ಕಾಡ್ತಾ ಇದೆ ಅಂತ ಅನ್ನೋದಾಗಿರ್ಬೋದು, ಯಾವುದೇ ಒಂದು ನಿಮಗೆ ಕಷ್ಟಗಳಿದ್ರೂ ಸಹ ಈ ಒಂದು ಇದರಿಂದ ನೀವು ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಈ ರೀತಿ ತೆಂಗಿನಕಾಯಿಲಿ ಅಂದರೆ ಇದೆಲ್ಲ ಸಮಸ್ಯೆಗಳು ನಮಗೆ ಸಂಪೂರ್ಣವಾಗಿ ಹೋಗಲಿ, ಈ ಎಲ್ಲ ಸಮಸ್ಯೆಗಳು ಈ ಒಂದು ತೆಂಗಿನಕಾಯಿಗೆ ಬಂದು ಸೇರ್ಕೊಳ್ಳಿ ಅಂತ ಹೇಳಿ ನೀವು ತೆಂಗಿನಕಾಯಿನ ಇಟ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಮ ಮುಖದಿಂದ 5 ಸಲ ಇಳಿನ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಈ ರೀತಿ ಫಸ್ಟು ಈ ರೀತಿ ತೆಗೆದುಕೊಳ್ಳಿ, ನೆಕ್ಸ್ಟು ಈ ರೀತಿ ತೆಗೆದುಕೊಳ್ಳಿ. ಅಂದರೆ ರೌಂಡ್ ಶೇಪಲ್ಲೂ ನೀವು ತೆಗೆದುಕೊಳ್ಬೇಕಾಗುತ್ತೆ. ಫಸ್ಟು ಹೀಗೆ ಉದ್ದ ಉದ್ದವಾಗಿ ತೆಗೆದುಕೊಂಡು ನಂತರ ನೀವು ರೌಂಡ್ ಶೇಪಲ್ಲಿ ತೆಗೆದುಕೊಂಡು ಈ ಒಂದು ತೆಂಗಿನಕಾಯಿನ ಹೀಗೆ ಇಟ್ಕೊಳ್ಳಿ. ನೆಕ್ಸ್ಟು ನೀವು ಇನ್ನೊಂದು ಕೆಲಸ ಏನು ಮಾಡಬೇಕಾಗುತ್ತೆ ಅಂತಂದರೆ, ನೋಡಿ ನಾನಿಲ್ಲಿ ನಿಮಗೆ ಒಂದಚ್ಚು ಬೆಲ್ಲನ ತೋರಿಸ್ತಾ ಇದ್ದೀನಿ. ಬೆಲ್ಲನ್ನು ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂಥ ಒಂದು ವಸ್ತು, ಅಂದರೆ ಒಂದು ಪದಾರ್ಥ ಅಲ್ವಾ. ಈ ಒಂದು ಬೆಲ್ಲನ ನೀವು ಏನು ಮಾಡಬೇಕು ಅಂತಂದರೆ ಗೋಮಾತೆಗೆ ನೀವು ತಿನ್ನಿಸ್ಬೇಕಾಗುತ್ತೆ. ಯಾಕೆ ಅಂದರೆ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಒಂದು ಪಾಸಿಟಿವ್ ಅನ್ನೋ ಅಂಶ ಸಿಹಿಯಾದ ಒಂದು ಪದಾರ್ಥ ರೂಪದಲ್ಲಿ ನಮ್ಮ ಮನೆಗೆ ಬರಲಿ, ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬರಲಿ ಅನ್ನೋದಕ್ಕೋಸ್ಕರ ನಾವಿಲ್ಲಿ ಒಂದು ಬೆಲ್ಲನ ನಾವು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ನೆಗೆಟಿವ್ ಅಂಶ ಈ ಒಂದು ತೆಂಗಿನಕಾಯಲ್ಲಿ ಸೇರಿಕೊಂಡಿದೆ, ತೆಂಗಿನಕಾಯಿಂದ ನಾವು ಹೊರಗಡೆ ಹಾಕಿದಾಗ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ಈ ಒಂದು ಬೆಲ್ಲದಿಂದ ನಮಗೆ ಬರಲಿ ಅಂತ ಹೇಳಿ ನೀವು ಈ ಒಂದು ಅಚ್ಚು ಬೆಲ್ಲನ ತೆಗೆದುಕೊಳ್ಬೇಕಾಗುತ್ತೆ. ನಂತರ ನೀವು ಏನು ಮಾಡಬೇಕು ಅಂತಂದರೆ, ಸಾರಿ ಫ್ರೆಂಡ್ಸ್, ನಂತರ ನೀವು ಏನು ಮಾಡಬೇಕು ಅಂತಂದರೆ ಇದು ಎರಡನ್ನೂ ಸಹ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಇಡಬೇಕಾಗುತ್ತೆ. ಅಂದರೆ ನೀವು ಫೋಟೋದ ಮುಂದೆನಾದರೂ ಇಟ್ಕೋಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಯಾರು ನೋಡದೇ ಇರುವಂತಹ ಯಾವುದಾದ್ರೂ ಒಂದು ಸೀಕ್ರೆಟ್ ಜಾಗ ಇದ್ದರೆ, ಅಂದರೆ ನೀವು ಯಾವ ದಿಕ್ಕಲ್ಲಿ ಬೇಕಾದ್ರೂ ಈ ಒಂದನ್ನು ಇಟ್ಕೋಬೋದು. ಆದರೆ ಇದನ್ನು ಇಡಬೇಕಾದ್ರೆ ನೀವು ಇನ್ನೂ ಒಂದು ಕೆಲಸ ಮಾಡಬೇಕಾಗುತ್ತೆ. ಅದೇನಂತಂದರೆ, ಹಾಂ ಫ್ರೆಂಡ್ಸ್, ಇದನ್ನು ಇಡಬೇಕಾದ್ರೆ ನೀವು ಆದಷ್ಟು ನೀವು ಇದನ್ನ ದೇವ್ರ ಮನೇಲಿ ಇಡೋಕೆ ಹೋಗಬೇಡಿ. ಇದನ್ನು ನೀವು ನಿಮ್ಮ ಮನೆಯಲ್ಲಿರುವಂತಹ ಯಾವುದಾದ್ರೂ ದೇವ್ರ ಮನೆ ಮತ್ತು ವಾಶ್ರೂಮ್ ಬಿಟ್ಟು ನೀವು ನಿಮ್ಮ ಅಡುಗೆ ಮನೇಲಾದರೂ ಇಟ್ಕೋಬೋದು, ಇಲ್ಲ ನಿಮ್ಮ ಹಾಲಲ್ಲಾದ್ರೂ ಇಡ್ಬೋದು, ಇಲ್ಲ ಅಂದರೆ ರೂಮಲ್ಲಿ ಮೂಲೆಯಲ್ಲಾದ್ರೂ ಇಟ್ಕೋಬೋದು. ಯಾವ ದಿಕ್ಕಿನಲ್ಲಿ ಬೇಕಾದರೂ ನೀವು ಇಟ್ಕೋಬೋದು. ಇಡಬೇಕಾದ್ರೆ ನೀವು ಇನ್ನೂ ಒಂದು ಕೆಲಸ ಮಾಡಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಬ್ಯಾಗ್ನ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ರೀತಿ ಇರುವಂತಹ ಒಂದು ಅಂದರೆ ಪ್ಲಾಸ್ಟಿಕ್ ಕವರ್ನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಈ ರೀತಿ ಇರುವಂಥ ಒಂದು ಬ್ಯಾಗ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಇದ್ರ ಒಳಗಡೆಗೆ ಇದನ್ನು ನೀವು ಈ ತೆಂಗಿನಕಾಯಿ ಮತ್ತು ಇದನ್ನು ಹಾಕಬೇಕಾಗುತ್ತೆ. ಅಂದರೆ ತೋರಿಸ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ನೋಡಿ, ತೆಂಗಿನಕಾಯಿನ ನಾನು ಈ ರೀತಿ ಬ್ಯಾಗ್ಗೆ ಹಾಕಿದ್ದೀನಿ ಅಲ್ವಾ. ನೋಡಿ, ಈ ರೀತಿ ಬ್ಯಾಗ್ ಒಳಗೆ ಹಾಕಿ ನೀವು ನಂತರ ಈ ರೀತಿ ಬ್ಯಾಗ್ ಒಳಗೆ ಹಾಕ್ಬಿಟ್ಟು ನೀವು ಒಂದು ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ನಿಮಗೆ, ಒಂದಚ್ಚು ಬೆಲ್ಲನೇ ನೀವು ಇದೇ ರೀತಿ ಇಟ್ಕೊಳ್ಳಿ. ಅಂದರೆ ಇದನ್ನು ಸಹ ಈ ಬ್ಯಾಗ್ ಒಳಗಡೆ ಹಾಕೊಳ್ಳಿ. ಹಾಕೊಂಡು ನೀವು ಈ ಬ್ಯಾಗ್ನ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಬಚ್ಚಿಟ್ಬಿಡಿ. ಅಂದರೆ ಯಾರಿಗೂ ಕಾಣಿಸದೇ ಇರುವಂಥ ರೀತಿಯಲ್ಲಿ ನೀವು ಔನ್ಸಿ ಇಟ್ಬಿಡಿ, ಯಾವುದಾದ್ರು ಒಂದು ಮೂಲೆಯಲ್ಲಿ ಔನ್ಸಿ ಇಟ್ಬಿಡಿ. ನಾಳೆ ಮಂಗಳವಾರ ಅಲ್ವಾ, ನಾಳೆ ಎಲ್ಲ ಈ ಒಂದು ಬ್ಯಾಗು ಆ ಮೂಲೆಯಲ್ಲೇ ಇರಬೇಕಾಗುತ್ತೆ. ಯಾರು ಸಹ ಇದನ್ನು ನೋಡೋಕೆ ಹೋಗಬಾರ್ದು. ನೀವು ಸಹ ಒಂದ್ಸಲ ಇಟ್ಟ ಮೇಲೆ ಪದೇ ಪದೇ ಹೋಗಿ ನೋಡೋದಾಗಿರ್ಬೋದು, ಇಲ್ಲ ನೀವೇನಾದ್ರು ಚೆಕ್ ಮಾಡೋದಾಗಿರ್ಬೋದು, ಮಾಡೋಕ್ಕೆ ಹೋಗಬೇಡಿ. ಒಂದ್ಸಲ ಇದನ್ನ ಯಾವ್ದಾದ್ರು ಒಂದು ಮೂಲೆಯಲ್ಲಿ ಇಟ್ಬಿಟ್ರೆ ಮುಗೀತು. ನೆಕ್ಸ್ಟು ಬುಧವಾರ ಬೆಳಿಗ್ಗೆನೇ ಎದ್ದು ನೀವು ಮತ್ತೆ ಯಥಾ ಪ್ರಕಾರವಾಗಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ಮನೆಯಲ್ಲಿ ಮಾಡಿಕೊಂಡು ನೀವು ನಿಮ್ಮ ಮನೆಯ ಹತ್ತಿರ ಇರುವಂತಹ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ಅಂದರೆ ಈ ಬ್ಯಾಗಲ್ಲಿ ತೆಂಗಿನಕಾಯಿನ ಹಾಕಿರ್ತೀವಲ್ವಾ, ಹಾಕಿದಾಗ ಈ ಒಂದು ಬ್ಯಾಗ್ನ ತಗೊಂಡೋಗಿ ನೀವು ನಿಮ್ಮ ದೇವಸ್ಥಾನದಲ್ಲ ಅರಳಿ ಮರದ ಕೆಳಗಡೆ ನೀವು ಇಡಬೇಕಾಗುತ್ತೆ. ಇಟ್ಬಿಟ್ಟು ನೀವು ಇದನ್ನ ತಿರುಗಿ ನೋಡ್ದೇ ವಾಪಸ್ ಬಂದುಬಿಡ್ಬೇಕಾಗುತ್ತೆ. ವಾಪಸ್ ತಿರುಗಿ ನೋಡ್ದೇ ಇದನ್ನು ಇಟ್ಬಿಟ್ಟು ಅರಳಿ ಮರದ ಕೆಳಗಡೆ ಇಟ್ಟು ವಾಪಸ್ ತಿರುಗಿ ನೋಡ್ದೇ ಬಂದುಬಿಡಿ. ಮತ್ತು ಈ ಬೆಲ್ಲ ಏನು ಮಾಡೋದು ಅಂತಂದರೆ, ಈ ಬೆಲ್ಲ ಅಕಸ್ಮಾತ್ ಏನಾದರೂ ನಿಮ್ಮ ಮನೆ ಹತ್ರ ಹಸು ಇದೆ ಅಂತ ಅಂದರೆ ಈ ಬೆಲ್ಲನ ನೀವು ಏನು ಮಾಡಬೇಕು ಅಂತಂದರೆ ಹಸುವಿಗೆ ತಿನ್ನಿಸ್ಬಿಡಿ. ಬೆಲ್ಲನ ಒಂದು ಇದು ಬರುತ್ತೆ ನೋಡಿ, ಅಂದರೆ ಒಂದು ಅಂದರೆ ಕೋಲಿಂದ ನೀವು ಆ ಬೆಲ್ಲನ ಪುಡಿ ಮಾಡಿ ಅದನ್ನ ತಗೊಂಡೋಗಿ ನೀವು ಹಸುವಿಗೆ ತಿನ್ನಿಸ್ಬಿಡಿ.
ಅಕಸ್ಮಾತ್ ನಿಮ್ಮ ಮನೆ ಹತ್ರ ಹಸು ಇಲ್ಲ ಅಂತ ಏನಾರ ಅಂದರೆ ಈ ಬ್ಯಾಗ್ ಒಳಗಡೆನೆ ಈ ಒಂದು ಬೆಲ್ಲನೂ ಸಹ ನೀವು ಹಾಕ್ಬಿಟ್ಟು ತಗೊಂಡೋಗಿ ಈ ಬ್ಯಾಗ್ನ ಯಾವ ರೀತಿ ಒಂದು ಅರಳಿ ಮರದ ಕೆಳಗೆ ಇಟ್ಬಿಟ್ಟು ನೀವು ತಿರುಗಿ ನೋಡಿದ್ರೆ ಬರ್ತೀರೋ ಅದೇ ಪ್ರಕಾರವಾಗಿ ಈ ಒಂದು ಬೆಲ್ಲನೂ ಸಹ ಈ ಬ್ಯಾಗ್ ಒಳಗಡೆ ಹಾಕಿ ದೇವಸ್ಥಾನದ ಹತ್ರ ನೀವು ಮರದ ಕೆಳಗೆ ಇಟ್ಬಿಟ್ಟು ಬಂದ್ಬಿಡಿ. ಬಂದು ನೀವು ಕೈ ತೊಳ್ಕೊಂಡು ಮನೆ ಒಳಗಡೆ ಬನ್ನಿ ಫ್ರೆಂಡ್ಸ್. ಈ ರೀತಿ ನೀವು ಮಾಡೋದ್ರಿಂದ ಇದನ್ನ ಗೋಮಾತೆಗೆ ನೀವು ತಿನ್ನಿಸಿರ್ತೀರ ಅಲ್ವಾ, ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಬಂದಂಗಾಗುತ್ತೆ. ಅಂದರೆ ಮೊದಲು ನೀವು ಇದನ್ನು ತಗೊಂಡೋಗಿ ದೇವಸ್ಥಾನದಲ್ಲಿ ಇಟ್ಟಿರ್ತೀರ ತೆಂಗಿನಕಾಯಿನ. ಯಾಕೆ ಹೇಳಿ? ತೆಂಗಿನಕಾಯಿ ಒಳಗಡೆ ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು, ನೆಗೆಟಿವ್ ಅಂಶ, ಯಾರು ಏನೇ ನಿಮಗೆ ಏಳಿಗೆ ಆಗದೆ ರೀತಿಯಂತೆ ಯಾರು ಏನೇ ಮಾಟತಂತ್ರ, ಕಣ್ಣಿನ ದೃಷ್ಟಿ, ಸಕಲ ಸಂಕಷ್ಟಗಳು ಏನೇ ಇದ್ರೂ ನೀವು ಕೇಳಿಕೊಂಡು ನಿಮ್ಮಲ್ಲಿರುವಂತಹ ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ನೆಗೆಟಿವ್ ಅಂಶನೂ ಸಹ ಈ ಒಂದು ತೆಂಗಿನಕಾಯಿಗೆ ಸೇರಿಕೊಂಡಿರುತ್ತೆ ಅಲ್ವಾ. ಇದನ್ನ ತಗೊಂಡೋಗಿ ನೀವು ಒಂದು ಮರದ ಕೆಳಗೆ ಇಟ್ಟು ನೀವು ತಿರುಗಿ ನೋಡ್ದೇ ಬಂದ ಮೇಲೆ ಅಲ್ಲಿ ನೆಗೆಟಿವ್ ಅಂಶ ಹೊರಗಡೆ ಹೋಯ್ತು, ಅಂದರೆ ದಾರಿದ್ರ್ಯ ಲಕ್ಷ್ಮಿ ಹೊರಗಡೆ ಹೋಯ್ತು. ನೆಕ್ಸ್ಟು ನೀವು ಇದನ್ನು ನೀವು ಮಾತೆ ಮಹಾಲ್ ಅಂದರೆ ಹಸುವಿಗೆ, ಗೋಮಾತೆಗೆ ತಿನ್ನಿಸಿರ್ತೀರಲ್ವ, ಗೋಮಾತೆಗಳಲ್ಲಿ ಸಕಲ ದೇವತೆಗಳು ಸಹ ಇರ್ತಾರೆ ಅಂತ ಹೇಳ್ತಾರೆ. ಗೋಮಾತೆಗೆ ನೀವು ಈ ಬೆಲ್ಲದ ಅಚ್ಚನ್ನ ನೀವು ತಿನ್ನಿಸಿರ್ತೀರ ಅಂತಂದಮೇಲೆ ಅಲ್ಲಿಂದ ನಿಮಗೆ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬಂತು ಅಂತ. ಅಂದರೆ ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮನ ಮಾಡಿದ್ರು. ನೀವು ಆಗಮನ ಮಾಡಿ ನಿಮ್ಮ ಮನೆಗೆ ಬಂದು ನೀವು ಕೇಳಿದಂಥ ವರಗಳನ್ನು ಕರುಣಿಸ್ತಾರೆ, ನೀವು ಕೇಳಿದ್ನೆಲ್ಲ ಕೊಡ್ತಾರೆ ಅಂತ ನಾವು ಹೇಳ್ಬೋದು ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ಒಂದು ಮಿರಾಕಲ್ ಆಗಿ ಒಂದು ಚಮತ್ಕಾರದ ರೂಪದಲ್ಲಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ನೀವು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡಿಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಪರಿಹಾರಗಳು ಎಷ್ಟು ನಿಮಗೆ ಫಲ ಕೊಡುತ್ತೋ ಅಷ್ಟೇ ಒಂದು ಫಲನ ಈ ಒಂದು ರೆಮಿಡಿ ಮಾಡೋದ್ರಿಂದ, ಅದರಲ್ಲೂ ಈ ರೆಮಿಡಿನ ನೀವು ಮಂಗಳವಾರ ಶುಕ್ರವಾರ ದಿನನೇ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಯಾವುದೇ ಒಂದು ಸಮಸ್ಯೆ ಇದ್ರೂ ಈ ಒಂದು ರೆಮಿಡಿಯಿಂದ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್? ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ರೆಮಿಡಿ ನಿಮ್ಮ ಜೀವನದಲ್ಲಿ ಯಾರಾದರೂ ನಿಮಗೆ ಏಳಿಗೆ ಆಗದೇ ಇರುವಂಥ ರೀತಿಯಲ್ಲಿ ಮಾಡಿಸಿರೋದಾಗಿರ್ಬೋದು, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಇಲ್ಲ ಸಕಲ ಸಂಕಷ್ಟಗಳಿಂದ ನಿಮ್ಮ ಮನೇಲಿ ಏನಾದರೂ ಬಳಲ್ತಾ ಇದ್ದರೆ, ಸಮಸ್ಯೆಗಳೇ ಸುಳಿನೇ ನಿಮ್ಮ ಮನೇಲಿದ್ದರೆ, ದಾರಿದ್ರ್ಯ ಲಕ್ಷ್ಮಿ ಅನ್ನೋದು ನಿಮ್ಮ ಮನೇಲಿ ತಾಂಡವಾಡ್ತಾ ಇದ್ದರೆ, ಇದೊಂದು ತೆಂಗಿನಕಾಯಿನ ಒಂದು ರೆಮಿಡಿನ ಈ ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಇದು ಒಂದು ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದನ್ನು ನನಗೆ ದೇವಸ್ಥಾನದಲ್ಲಿ ಪೂಜೆ ಮಾಡುವಂತಹ ಒಬ್ಬರು ಪುರೋಹಿತರು ನನಗೆ ಈ ಒಂದು ರೆಮಿಡಿಯನ್ನು ಹೇಳ್ಕೊಟ್ಟಿದ್ದು. ಯಾಕೆಂದರೆ ಈ ಒಂದು ರೆಮಿಡಿಯನ್ನು ನೀವು ಈ ಶ್ರಾವಣದಲ್ಲಿ, ಶ್ರಾವಣ ಮಂಗಳವಾರ ಮಂಗಳವಾರನೂ ಮಾಡ್ಕೋಬೋದು, ಶುಕ್ರವಾರನೂ ಮಾಡ್ಕೋಬೋದು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ಮಾಡ್ಕೋಬೋದು. ಮತ್ತು ಇದನ್ನು ನೀವು ಯಾವ ಟೈಮಲ್ಲಿ ಬೇಕಾದರೂ ಸಹ ಮಾಡ್ಕೋಬೋದು. ಆದರೆ ಒಂದು ದಿನ ನೈಟು ನೀವು ಮಾಡಿದಂತಹ ರೆಮಿಡಿ ಒಂದು ದಿನ ನೈಟು ನೀವು ಅದು ನಿಮ್ಮ ಮನೆಯಲ್ಲೇ ಇರಬೇಕಾಗುತ್ತೆ. ಮನೇಲಿದ್ದಾಗ ನಿಮ್ಮ ಮನೇಲಿರುವಂಥ ಎಲ್ಲ ನೆಗೆಟಿವ್ಗಳನ್ನು ಸಹ ಅದು ಎಳ್ಕೊಂಡಿರುತ್ತೆ.
ಹೇಳ್ಕೊಂಡಿರುತ್ತೆ. ಹಾಗಾಗಿ ಮತ್ತೆ ಮಾರನೇ ದಿನಕ್ಕೆ ತಗೊಂಡೋಗಿ ನೀವು ದೇವಸ್ಥಾನದಲ್ಲಿ ಇಟ್ಬಿಟ್ಟು ತಿರುಗಿ ನೋಡದೇ ಬರಬೇಕಾಗುತ್ತೆ. ನೋಡಿ, ಇದೊಂದು ಅದ್ಭುತವಾದಂತಹ ರೆಮಿಡಿ. ಯಾಕೆಂದರೆ ಇದನ್ನ ನನಗೆ ಒಬ್ಬರು ಪುರೋಹಿತರು ಹೇಳ್ಕೊಟ್ಟಿದ್ದಾರೆ. ಪುರೋಹಿತರು ದೇವಸ್ಥಾನದಲ್ಲಿ ಪೂಜೆ ಮಾಡುವಂತಹ ಪುರೋಹಿತರಿಗೆ ಗೊತ್ತಿಲ್ಲದೆ ಇರುವಂತಹ ವಿಷಯಗಳು ಯಾವ್ದಾದ್ರು ಇದೆಯಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಅವ್ರುಗಳು ಪೂಜೆ ಅಂದರೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ ಅಂತ ಅಂದಮೇಲೆ ಕೆಲವು ತುಂಬ ಅಂದರೆ ಯೂಸ್ ಆಗುವಂಥ ಕೆಲವು ಹಲವಾರು ವಿಷಯಗಳನ್ನ ಅವರು ತಿಳ್ಕೊಂಡಿರ್ತಾರಂತೆ. ಅದರಲ್ಲೂ ಇಂಥ ಮಾಟ ಮಂತ್ರ ಸಮಸ್ಯೆಗಳನ್ನು, ಇಂಥ ಒಂದು ಹಲವಾರು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಅಂತಲೇ ನಾವು ಮನೇಲಿ ಏನಾದ್ರು ಒಂದು ಸಮಸ್ಯೆ ಬಂದಾಗ ನಾವು ದೇವಸ್ಥಾನದ ಪೂಜಾರಿ ಹತ್ರ ಹೋಗಿ ನಾವು ಅಲ್ಲಿ ಶಾಸ್ತ್ರ ಕೇಳ್ತೀವಿ ಅಲ್ವಾ? ಹಾಗಾಗಿ ನಾವು ಪುರೋಹಿತರ ಹತ್ರ ನಾನು ತಿಳ್ಕೊಂಡು ಬಂದು ಈ ಒಂದು ರೆಮಿಡಿನ ನಾನು ನಿಮ್ಮೆಲ್ಲರಿಗೂ ಯೂಸ್ ಆಗಲಿ ಅಂತ ಹೇಳಿ ನಾನು ಇದನ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮ್ಮ ಮನೆ ಏಳಿಗೆ ಆಗದೆ ರೀತಿಯಲ್ಲಿ ಯಾರಾದರೂ ಮಾಟ ಮಂತ್ರ ಇಲ್ಲ ಯಾವುದಾದ್ರೂ ಒಂದು ಅಡೆತಡೆಗಳು ಇಲ್ಲ ನಿಮ್ಮ ಬಾಯಿ ಬಂದಾಗಲಿ, ಅಂದರೆ ನಿಮ್ಮ ಸಂಸಾರದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸುಖ ಜೀವನ ಏಳಿಗೆ ಆಗದೆ ಇರೋ ರೀತಿ ಯಾರಾದರೂ ಕೈ ಕೆಲಸ ಮಾಡಿದರೆ ಅಂದರೆ ಅದ್ರ ಜೊತೆಗೆ ನಿಮಗೆ ಬೀಗ ಬಂದ್ ಮಾಡಿದರೆ ಖಂಡಿತ ಈ ಒಂದು ರೆಮಿಡಿ ನಿಮಗೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಂಥ ಒಳ್ಳೆ ರೆಮಿಡಿ ಇಲ್ವಾ? ತೆಂಗಿನಕಾಯಿ ಬೆಲ್ಲ ಅನ್ನೋದು ಮನೆಯಲ್ಲೇ ಇರುತ್ತೆ. ಅದಕ್ಕೆ ಏನಾದ್ರು 1 ರೂಪಾಯಿ ನಾವು ಖರ್ಚು ಮಾಡಬೇಕಾ? ಖಂಡಿತ ಇಲ್ಲ. ಮನೆಯಲ್ಲೇ ಇರುವಂತಹ ವಸ್ತುವನ್ನ ನಾವು ಬಳಸ್ಕೊಂಡು ಬೇಕಾದರೆ ಮಾಡ್ಕೋಬೋದು. ಅಕಸ್ಮಾತ್ ಏನಾದರೂ ನಿಮಗೆ ಸಮಾಧಾನ ಆಗಲಿಲ್ಲ ಅಂತ ಅಂದರೆ ಬೇಕಾದರೆ ಬೆಲ್ಲ ಅನ್ನೋದು ಮನೆಯಲ್ಲೇ ಇರುತ್ತೆ. ತೆಂಗಿನಕಾಯಿನ ನಾವು ಹೊಸದಾಗಿ ಒಂದು ಅಂದರೆ ಹೊರಗಡೆಯಿಂದ ದುಡ್ಡು ಕೊಟ್ಟು ತೆಗೆದುಕೊಂಡು ಬಂದು ಮಾಡ್ತೀವಿ ಅಂತ ಅಂದರೆ ನೀವು ಅದನ್ನು ಸಹ ನೀವು ಮಾಡ್ಕೋಬೋದು. ಇಲ್ಲ ಮನೆಯಲ್ಲೇ ಇದೆ ಮಾಡ್ತೀವಿ ಅಂದರೂ ಸಹ ನೀವು ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಅದು ಅಡುಗೆ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ಬಳಸ್ಕೊಂಡು ನಮ್ಮ ಜೀವನದಲ್ಲಿ ಬಂದಿರುವಂತಹ ಅಡೆತಡೆಗಳು ಮತ್ತು ಹಲವಾರು ಆರ್ಥಿಕ ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ತುಂಬ ಸುಲಭವಾದಂಥ ವಿಧಾನದಲ್ಲಿ ನಾವು ತುಂಬ ಈಸಿಯಾಗಿ ನಮ್ಮ ಹೆಣ್ಮಕ್ಳು ಬಗೆಹರಿಸ್ಕೋಬೋದು ಅನ್ನೋದನ್ನ ನಾನಿವತ್ತು ಈ ಒಂದು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಬ್ಬರು ಜೀವನದಲ್ಲೂ ಸಹ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಕಾಡ್ತಾನೆ ಇರುತ್ತೆ. ಅದರಲ್ಲೂ ಈ ಏಳಿಗೆ ಆಗದೆ ರೀತಿ ಒಂದು ಕೈ ಕೆಲಸ ಮಾಡಿದ್ದಾರೆ ಅಂತ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಪ್ರತಿಯೊಬ್ಬರು ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮಲ್ಲಿರುವಂತಹ ನೆಗೆಟಿವ್ ಅಂಶ ಎಲ್ಲವನ್ನು ಇದು ಹೊರಗೆ ಹಾಕುವಂತಹ ಒಂದು ಶಕ್ತಿ ಈ ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲವೂ ಸಹ ನಿಮಗೆ ವರ್ಕ್ ಆಗುತ್ತೆ. ನೀವೆಲ್ಲರೂ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ನಾಳೆ ದಿನ ಇದನ್ನು ಮಾಡ್ತೀನಿ. ನಾನು ಸಹ ನಾಳೆ ದಿನ ಮಾಡಿ ಒಂದು ಒಳ್ಳೆಯ ಒಂದು ಫಲಿತಾಂಶನ ನಾವು ಕಂಡುಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಇರುವಂತಹ ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.